ರಾಜನಿಗೆ ಮಕ್ಕಳ ಫಲವಿಲ್ಲದ್ರಿಂದ, ಬಂಜೆತನ ಕಾಡ್ತಿರೋದ್ರಿಂದ ಈ ಒಂದು ಆನೆ ಹೊಂಡದಲ್ಲಿ ನೀರು ಕುಡಿತಾ ಇಲ್ಲ ಯಾವ ಪ್ರಾಣಿಗಳು ಕೂಡ ಅಂತ ಹೇಳ್ತಾರೆ. ಆಗ ಏನ್ ಮಾಡ್ಬೇಕು, ಅದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಪರಶಿವನ ತಪಸ್ಸನ್ನ ಮಾಡು, ಆಗ ನಿನಗೆ ಮಕ್ಕಳ ಬಗ್ಗೆ ಕಣಿಸ್ಬೋದು. ಸ್ನೇಹಿತರೆ, ನೀವೀಗ ಈಗ ನೋಡ್ತಿರೋಂಥದ್ದು ಆನೆ ಹೊಂಡ. ಕಗ್ತೂರು ಗ್ರಾಮದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಆನೆ ಹೊಂಡ. ಆನೆ ಹೊಂಡ ಅಂತ ಯಾಕೆ ಕರೀತಾರೆ? ಆಗಿನ ಸ್ವರ್ಗವತಿ ಪಟ್ಟಣ ಕಟ್ಟಿದಂಥ ಕಾಲಘಟ್ಟದಲ್ಲಿ ಆಗಿನ ದೊರೆಯಾಗಿದ್ದಂತಹ ವಿಕ್ರಮರಾಯರು ಇಲ್ಲಿ ಒಂದು ಆನೆ ಹೊಂಡ ಅಂತ ಕಟ್ಟಿಸ್ತಾರೆ. ಆತನ ಸಾಮ್ರಾಜ್ಯದಲ್ಲಿದ್ದಂತಹ ಆನೆ ಮತ್ತೆ ತುರುಗಗಳು ಮತ್ತೆ ಜಾನುವಾರುಗಳು ನೀರನ್ನು ಕುಡಿಲಿಕ್ಕೋಸ್ಕರ ಪ್ರತ್ಯೇಕವಾಗಿ ಒಂದು ಆನೆ ಹೊಂಡ ಅಂತ ಹೇಳ್ಬಿಟ್ಟು ಒಂದು ಈ ಒಂದು ಹೊಂಡ ನಿರ್ಮಾಣ ಮಾಡ್ತಾರೆ. ಇದರ ವಿಶೇಷತೆ ಏನ್ ಗೊತ್ತಾ? ಈ ಆನೆ ಹೊಂಡದಲ್ಲಿ ಆನೆಗಳು ಕೂಡ ನೀರು ಕುಡಿತಾ ಇರುತ್ತೆ ಪ್ರತಿನಿತ್ಯನೂ ಕೂಡ. ಆದ್ರೆ ಒಂದು ಕಾಲಘಟ್ಟದಲ್ಲಿ, ಒಂದು ಕಾಲದಲ್ಲಿ ಊರಿನ ಬಸವ, ಒಂದು ಉಲ್ಲೇಖದಂತೆ ಊರಿನ ಬಸವ, ಗೂಳಿ ಅಂತ ಹೇಳ್ತೀವಲ್ಲ, ಊರಿನ ಬಸವ ನೀರನ್ನು ಕುಡಿಯೋದಿಲ್ಲ ಈ ಹೊಂಡದಲ್ಲಿ. ಮತ್ತೆ ಆನೆ ತುರುಗಳು ಕೂಡ ನೀರು ಕುಡಿಯೋದಿಲ್ಲ. ಯಾಕೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಯೋಚನೆ ಎತ್ಬಿಡುತ್ತೆ. ಆ ಚಿಂತಾಗ್ರಾಸವಾಗಂತ ಕಾಲದಲ್ಲಿ ಊರಿನ ಜನರು ಬಂದು ಹೇಳ್ತಾರೆ, ರಾಜ್ರೆ ಈ ತರ ಆನೆ ಹೊಂಡದಲ್ಲಿ ಇರ್ತಕ್ಕಂಥ ನೀರನ್ನ ಕುಡಿತಾ ಇಲ್ಲ, ಆದ್ರೆ ಪಕ್ಕಕ್ಕೆ ನೀರನ್ನ ಇಟ್ಟಾಗ, ನೀರನ್ನ ತೆಗೆದು ಪಕ್ಕದಲ್ಲಿ ಇಟ್ಟಾಗ ಅದು ನೀರು ಕುಡಿತದೆ, ಬೇರೆ ಕಡೆಲ್ಲ ಕುಡಿತವೆ, ಆದ್ರೆ ಈ ಹೊಂಡದಲ್ಲಿ ನೀರು ಕುಡಿತಾ ಇಲ್ಲ ಅಂತ ಹೇಳ್ತಾರೆ. ಆಗ ರಾಜ ಅಲ್ಲಿರ್ತಕ್ಕಂಥ ನಿಷ್ಣಾತ ಶಾಸ್ತ್ರಜ್ಞರು ಮತ್ತೆ ಜ್ಯೋತಿಷರದವ್ರನ್ನ ಕರೆದ್ಬಿಟ್ಟು ಹೇಳ್ತಾನೆ, ಯಾಕೆ ಕುಡಿತಾ ಇಲ್ಲ ನೀರನ್ನ, ಅದನ್ನು ಅದ್ರಲ್ಲಿರ್ತಕ್ಕಂಥ ದೋಷ ಏನಾದ್ರು ಇದೆಯಾ ಅಂತ ಕೇಳಿದಾಗ ಆ ಜ್ಯೋತಿಷಿಗಳು ಹೇಳ್ತಾರೆ, ಸ್ವಲ್ಪ ಶೋಧ ಮಾಡಿ ಹೇಳ್ತಾರೆ, ಯಾಕೆ ಆನೆ ಹೊಂಡದ ನೀರು ಕುಡಿತಿಲ್ಲ ಅಂತ ಹೇಳಿದ್ರೆ, ರಾಜನಿಗೆ ಮಕ್ಕಳಾಗಿರಲ್ಲ, ಬಂಜೆತನ ಕಾಡ್ತಾ ಇರುತ್ತೆ ರಾಣಿಯಾದಂಥ ನೂತನ ದೇವಿಗೆ, ವಿಕ್ರಮರಾಯನ ಹೆಂಡತಿಯಾದ ನೂತನ ದೇವಿಗೆ ಬಂಜೆತನದ ಒಂದು ದೋಷ ಇರುತ್ತೆ, ಬಂಜೆತನ ಕಾಡ್ತಾ ಇರುತ್ತೆ. ರಾಜನಿಗೆ ಮಕ್ಕಳ ಫಲವಿಲ್ಲದ್ರಿಂದ, ಬಂಜೆತನ ಕಾಡ್ತಿರೋದ್ರಿಂದ ಈ ಒಂದು ಆನೆ ಹೊಂಡದಲ್ಲಿ ನೀರು ಕುಡಿತಾ ಇಲ್ಲ ಯಾವ ಪ್ರಾಣಿಗಳು ಕೂಡ ಅಂತ ಹೇಳ್ತಾರೆ. ಆಗ ಏನ್ ಮಾಡ್ಬೇಕು, ಅದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಪರಶಿವನ ತಪಸ್ಸನ್ನ ಮಾಡು, ಆಗ ನಿನಗೆ ಮಕ್ಕಳ ಬಗ್ಗೆ ಕಣಿಸ್ಬೋದು ಅಂತ ಹೇಳಿದಾಗ ಈತ ಘನಘೋರ ತಪಸ್ಸನ್ನು ಮಾಡ್ಲಿಕ್ಕೆ ಇಲ್ಲಿರ್ತಕ್ಕಂಥ ಬೆಟ್ಟಕ್ಕೆ ಹೋಗ್ತಾರೆ. sulekere ಪಕ್ಕದ ಇರ್ತಕ್ಕಂಥ ಒಂದು ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿ ತಪಸ್ಸನ್ನು ಕೈತಾರೆ. ತಪಸ್ಸನ್ನ ಮಾಡಿದಾಗ ಅಲ್ಲಿ ಶಿವ ಪ್ರತ್ಯಕ್ಷನಾಗಿ, ಇದೊಂದು ಪೌರಾಣಿಕ ಇರ್ತಂತ ಕಥೆ ಇದು. ಪರಶಿವ ಪ್ರತ್ಯಕ್ಷನಾಗಿ ಹೇಳ್ತಾನೆ, ನಿನಗೆ ಯಾವುದೇ ಕಾರಣಕ್ಕೂ ಸಂತಾನದ ಪ್ರಾಪ್ತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಹೋದ ಜನ್ಮದಲ್ಲಿ ನೀನು ಹಕ್ಕಿಗಳನ್ನ ಸುಟ್ಬಿಟ್ಟು, ಪಕ್ಷಿಗಳನ್ನ ಸುಟ್ಬಿಟ್ಟು ತಾಯಿ ಮತ್ತೆ ಮಕ್ಕಳನ್ನ ಅಗಲಿಸಿದೆಯಾ, ಆ ಕಾರಣಕ್ಕೆ ನಿನಗೆ ಮಕ್ಕಳ ಭಾಗ್ಯ ಇಲ್ಲ. ಆದರೆ ನಿನ್ನ ಪತ್ನಿಯಾದಂತಹ ನೂತನ ದೇವಿ ಈಗಿನ ಕಾಲದಲ್ಲಿ ದೀನ ದಲಿತರಿಗೆ, ಬಡವರಿಗೆ, ಬಂದಂತ ಮಕ್ಕಳಿಗೆ ಹಣ್ಣುಗಳನ್ನ ಕೊಟ್ಟಿದ್ದಾಳೆ, ಹಣ್ಣುಗಳನ್ನು ದಾನ ಮಾಡ್ತಾ ಇರ್ತಾಳೆ. ದೀನದಲಿತರಿಗೆ, ಬಡವರಿಗೆ ಹಣ್ಣುಗಳನ್ನು ದಾನ ಮಾಡಿದ ಫಲವಾಗಿ ನಿನಗೊಂದು ಹೆಣ್ಣು ಮಗುವನ್ನ ಕರುಣಿಸ್ತೀನಿ ಅಂತ ಹೇಳ್ತಾನೆ ಆತ.
ಆ ಹೆಣ್ಣು ಮಗು ಯಾರು ಗೊತ್ತಾ? ಇವತ್ತೇನೋ shanthi sagara sulekere ನೋಡ್ತಾ ಇದೀವಲ್ಲ, ಇದು ಭವ್ಯವಾದಂಥ ಒಂದು ವಿಶಾಲವಾದಂಥ ಕೆರೆಯನ್ನ ಕಟ್ಟಿಸಿದ ರೂವಾರಿ ಶಾಂತಮ್ಮ ಬೇರೆ ಯಾರು ಅಲ್ಲ ರೀ. ಸ್ವರ್ಗವತಿ ಪಟ್ಟಣದ ರಾಜ ವಿಕ್ರಮರಾಯ ಮತ್ತೆ ಪತ್ನಿಯಾದಂಥ ನೂತನ ದೇವಿಗೆ ಹುಟ್ಟಿದಂಥ ಒಬ್ಬಳೇ ಮಗಳು ಶಾಂತಲಾ ಪರಮೇಶ್ವರಿ. ನೋಡಿ ಎಷ್ಟು ಚೆನ್ನಾಗಿದೆ ಹೆಸರು, ಶಾಂತಲಾ ಪರಮೇಶ್ವರಿ ಅಂತ ಹೇಳಿ. ನಾವು ಶಾಂತವ್ಯ ಅಂತ ಕರಿತೀವಿ, ಶಾಂತವ ಅಂತ ಕರಿತೀವಿ. ಪರಮೇಶ್ವರನ ವರಪ್ರಸಾದದಂತೆ ಹುಟ್ಟಿರ್ತಾಳೆ. ಅದರ ಮುಂದಿನ ಕಥೆನ ನಾನು ಮುಂದಿನ ಎಪಿಸೋಡ್ ನಾನು ಹೇಳ್ತೇನೆ. ತುಂಬಾ ರೋಚಕವಾಗಿದೆ ಈ ಕಥೆಗಳು. ನೀವು ಪೌರಾಣಿಕವಾಗಿ ನೋಡಿದ್ರು ಅಷ್ಟೇ ಚೆನ್ನಾಗಿದೆ, ಚಾರಿತ್ರಿಕವಾಗಿ ನೋಡಿದ್ರು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಪ್ರತಿಯೊಂದು ವಿಷಯಗಳನ್ನ ತಿಳಿದಿದ್ದೇ ಆದ್ರೆ ಸೂಳೆಕೆರೆಯ ಮೇಲೆ ನಿಮಗಿದ್ದಂಥ ಭಾವನೆ ಹಿಮ್ಮಡಿ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.